ಈಗಾಗಲೇ ಎಸ್ಎಲ್ಸಿ ಪರೀಕ್ಷೆ ಫಲಿತಾಂಶ ಬಂದಾಗಿದೆ. 2024ರ ಎಸ್ಎಲ್ಸಿ ಫಲಿತಾಂಶದಲ್ಲಿ 625 ಅಂಕಗಳಿಗೆ 625 ಅಂಕಗಳನ್ನು ಪಡೆದ ರಾಜ್ಯಕ್ಕೊಬ್ಬಳೇ ಮಹಾರಾಣಿ ಎಂಬಂತೆ ಬಾಗಲಕೋಟೆ ಜಿಲ್ಲೆಯ ಅಂಕಿತಾ ಬಸಪ್ಪ ಅವರಿಗೆ ನಿನ್ನೆ ಫೋನ್ ಮಾಡುವ ಮೂಲಕ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಶುಭಾಶಯವನ್ನ ಕೋರಿದ್ದಾರೆ.
ನನಗೆ ನೀನು ಗೌರ್ಮೆಂಟ್ ಸ್ಕೂಲಲ್ಲಿ ಓದಿದ್ಯಲ್ಲ ಅಂತ ನನಗೊಂದು ಖುಷಿ ಅಷ್ಟೇ. ಗೌರ್ಮೆಂಟ್ ಸ್ಕೂಲಲ್ಲಿ ಓದಿ. ಓಕೆ, ನೀನು ಬೆಂಗಳೂರು ಬಂದಾಗ you just call the same number. ನನ್ನ ಪ್ರೈವೇಟ್ ಸೆಕ್ರೆಟರಿ ಫಿಕ್ಸ್ ಮಾಡ್ತಾರೆ. I will meet you. ಯಾವಾಗ? Tuesday. What is the date? ಮಂಗಳವಾರನಾ? Okay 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 okay. ಹಾ, ಬಾ. You call, ಈಗ ಈ ನಂಬರ್ಗೆ ಕಾಲ್ ಮಾಡಿ, ನಮ್ಮ ಪ್ರೈವೇಟ್ ಸೆಕ್ರೆಟರಿ ಫಿಕ್ಸ್ ಮಾಡ್ತಾರೆ, ನನ್ನ ಮನೆಗೆ ಬರುವಂತೆ. ಹಾ, ಏನಿವೆ, ದೇವ್ರು ಒಳ್ಳೇದು ಮಾಡಿ ಮರಿ. ಹಾ, ಕೊಡೋ ನಿಮ್ಮ ಅಪ್ಪ ಅಮ್ಮ ಕೊಡೋ ನಿಮಿಷ. ಕೊಡಿ ಕೊಡಿ ಕೊಡಿ. ನಮಸ್ಕಾರ, ಏನೇ ನಿಮ್ಮ ಹೆಸರು? ಬಸಪ್ಪ. ಏನು ವ್ಯವಸಾಯ ಮಾಡ್ತೀರಾ? ಓಕೆ, ಬಹಳ ಸಂತೋಷ. ನಿಮ್ಮ ಮಗಳು ಫಸ್ಟ್ ರ್ಯಾಂಕ್ ಬಂದಿದ್ದು, ಅದು ಗೌರ್ಮೆಂಟ್ ಸ್ಕೂಲಲ್ಲಿ ಓದಿ ಫಸ್ಟ್ ರ್ಯಾಂಕ್ ಬಂದಿದ್ದಾಳೆ. ನಮ್ಗಂತೂ ಬಹಳ ಸಂತೋಷ. ಒಂದ್ ಹಳ್ಳಿ ಹೆಣ್ಮಗಳು ಓದಿದಾಳಲ್ಲ, ಅದು ನಮ್ಗೆ ಖುಷಿ. ಬೆಂಗಳೂರು ಬಂದಾಗ ಬಂದ್ ಭೇಟಿ ಮಾಡಿ. 14 ಬನ್ನಿ ನೋಡೋಣ. ಓಕೆ, ನಾನೆಲ್ಲ ನಾಮಿನೇಷನ್ ಮಂಡಿಗೆ ಹೋಗಿರ್ತೀನಿ, ವಾಪಸ್ ಬರ್ತೀನಿ, ನಮ್ಮ ಸಿಗ್ತೀನಿ. ನಮಸ್ಕಾರ ನಮಸ್ಕಾರ. ನಿಮ್ಮ ಮನೆಯವ್ರಿಗೆಲ್ಲ ನಾನು ನಮಸ್ಕಾರ ತಿಳಿಸಿ. ನಮಸ್ಕಾರ ನಮಸ್ಕಾರ ನಮಸ್ಕಾರ. ಓಕೆ.